ಅಲ್ರಿ ಮಾವರ, ನಿಮ್ಗೂ ಕೇಳ್ತೀನಿ ಸರ, ಈಗ ನಾವ್ಯಾಕೆ ಈ ಮನೆಯಿಂದ ಹೊರಗೆ ಹೋಗ್ಬೇಕ್ರಿ? ಫಸ್ಟ್ ಅದನ್ನ ಹೇಳ್ರಿ ನೀವು. ಈ ಮನೆಯಿಂದ ಹೊರಗೆ ಎದಕ್ಕೆ ಹೋಗ್ಬೇಕು ನಾವು? ಈಗ ಸ್ಟೇ ತಂದಾರಲ್ರಿ, ಮನೆಯಾಗಿರೋರ್ನ ಬೀದಿಗೆ ಹಾಕು ಅಂತ ಹೇಳಿ ನಿಮ್ ಕೋರ್ಟ್ ಹೇಳುತ್ತನ್ ಸರ? ಹಾ, ಇದನ್ ಚಲೋ ಕೇಳಿದ್ ನೋಡವ, ಇದನ್ನ ಏನ್ ಕೇಳ್ದಲ್ಲ, ಇದು ಚಲೋ ಐತ್ ನೋಡು.
ನೋಡಮ್ಮ, ನಾವು ಯಾರನ್ನೂ ಮನೆಯಿಂದ ಹೊರಗೆ ಹಾಕಕ್ ಬಂದಿಲ್ಲ. ಈಗ ಇವರು ಸ್ಟೇ ತಂದಿರೋದ್ರಿಂದ ಪಾಲಾಗೋವರೆಗೂ ಯಾರೂ ಅದನ್ನ ಅವ್ರ ಸ್ವಂತಕ್ಕೆ ಉಪಯೋಗಿಸ್ಬಾರ್ದು. ಮನಿನ ಸ್ವಂತಕ್ಕೆ ಉಪಯೋಗಿಸ್ಬಾರ್ದ್ರಿ ಅಂತ ಹೇಳಕತ್ತಿಲ್ಲ ನಾವು. ಮನೆಯಾಗಿರೋ ಬೀರು ಒಳಗಿರೋ ರೊಕ್ಕ ಅದು ಇದು ಮತ್ತು ಮನ್ಯಾಗ ಅದೀರಿ ಅಂದ್ರೆ ಎಲ್ಲಾನು ಉಪಯೋಗ ಆಗ್ಬಿಡ್ತದೆ. ಬಂಗಾರ ಗಿಂಗಾರ ತೆಗೆದಿಟ್ಕೊಳೋದು ಈ ಥರ ಎಲ್ಲ ಆಗುತ್ತನ್ನೋ ಕಾರಣಕ್ಕೋಸ್ಕರ ಅದೆಲ್ಲ ಆಗ್ಬಾರ್ದು ಅಂತ ನಾವು ಹೇಳಕತ್ತೀವಿ. ಇರ್ರಿ, ನಿಮ್ ಈಗ ನಾವು ಬ್ಯಾಡ ಅನ್ನಂಗಿಲ್ಲ ಮನ್ಯಾಗಿರಕ್ಕ. ನಿಮ್ ನಿಮ್ಮ ಕೋಣೆಗೆ ನೀವು ಇರ್ರಿ, ನಾವು ಬ್ಯಾಡ ಅನ್ನಲ್ಲ. ಏನ್ ಸರ್ ಹಿಂಗೆ ಹೇಳ್ತೀರಿ? ಅವ್ರ ಕೋಣೆಗನ ಇರೋದ್ರಿ ಎಲ್ಲ. ಈಗ ನಮ್ಮಪ್ಪನ ಹೇಳಿಲ್ಲ, ನಮ್ಮ ಜಗದೀಶನ್ ಕೋಣೆಗ ರೊಕ್ಕ ಆಸ್ತಿ ಪತ್ರ ಎಲ್ಲ ಅಲ್ಲೇ ಅದಾವು. ಆಮೇಲೆ ನಾವು ಕೋಣೆಗಿರ್ರಿ ಅಂದ್ರೆ ಅವ್ರ ಅದನ್ನೆಲ್ಲ ರಾತ್ರಿ ರಾತ್ರಿ ಒಳಗಿಂದ ಒಳಗಿನ ಸಾಗಿಸ್ಬಿಡ್ತಾರೆ. ಇಲ್ಲ, ನಾವು ಇದು ಏನೇನೈತಿ ಎಲ್ಲಾನು ಒಂದು ಕೋಣೆಗೆ ನೀವೇ ಹಾಕ್ರಿ, ನೀವೇ ಇಡ್ರಿ, ನಾವೇನಾದ್ರೂ ಇಂಟರ್ಫಿಯರ್ ಆಗಲ್ಲ. ನಿಮ್ಮ ಆಸ್ತಿ ನಿಮ್ಮ ಇಷ್ಟ, ಅದನ್ನೆಲ್ಲ ಹಾಕಿ ಬಂದ್ ಮಾಡಿ ಇಡ್ರಿ ಅಷ್ಟೇ. ಅಷ್ಟು ನಾವು ಹೇಳ್ಬೋದು. ಇಲ್ಲ ಇವೆಲ್ಲ ರಗಳಿನ ಬೇಡ, ಒಂದಿನ ನಾವು ಹೊರಗಿರ್ತೀವಿ ಅಂದ್ರೆ ಎಲ್ಲರೂ ಹೊರಗಿರ್ರಿ. ಸರ, ಇವ್ರ ರಗಳಿ ಬ್ಯಾಡ್ರಿ, ಇಡೀ ಮನೆಗೆ ಬೀಗ ಹಾಕ್ಬಿಡೋಣ. ಎಲ್ಲರೂ ಕೋಣೆ ಅವ್ರವ್ರು ಹಾಕ್ಕೊಂಡು ಬೀಗ ಹಾಕ್ಕೊಳ್ಳಿ. ಆಮೇಲೆ ಇಡೀ ಮನೆಗೆ ಒಂದು ಹಾಕನ. ನಮ್ಮದು ಇನ್ನೊಂದು ಐತ್ರಿ ಗೆಸ್ಟ್ ಹೌಸ್, ಅಲ್ಲಿರ್ತೀವಿ ನಾವು, ಪರವಾಗಿಲ್ಲ. ತೋಟದ ಮನ್ಯಾಗ ಆರಾಮ ಐತ್ರಿ, ಅಲ್ಲೂ ಎಲ್ಲ ವ್ಯವಸ್ಥೆನೂ ಐತಿ, ಅಲ್ಲಿ ಎಲ್ಲರಿಗೂ ಇರಕ್ಕೈತಿ. ಯಾಕಂದ್ರೆ ನಾವು ಅವಾಗ ಅವಾಗ ಎಲ್ಲರೂ ಹುಡುಗರನ್ನ ಕರ್ಕೊಂಡು ಹೋಗಿದ್ವಿ, ನಾವು ಅಲ್ಲಿ ಇರ್ತೀವಿ. ಹುಡುಗರ್ದು ಸಾಲಿ ಪಾಲಿಗೂ ಅನುಕೂಲ ಆಗುತ್ತೆ. ಈ ಮನ್ಯಾಗ ಎಲ್ಲ ಇರೋದಲ್ರಿ, ಕಾಳು ಕಡಿ ಎಲ್ಲ ಈ ಮನ್ಯಾಗ ಐತಿ. ಮತ್ತು ನಾವು ಅಕ್ಕಿ ಪಕ್ಕಿ ತೊಗೊಂಡು ಹೋಗ್ಬೇಕಾ ಏನು, ಮತ್ತು ಅದಕ್ಕೂ ಸ್ಟೇ ತಂದನ್ರಿ ಇವ. ಅಲ್ಲಿ ಅದೂ ಐತಿ, ಅದನ್ನ ಉಪಯೋಗ ಮಾಡ್ಕೋಬೋದಲ್ಲ. ಏ ಗೌಡ್ರ, ಆ ಥರ ಅಲ್ರಿ ನೀವು ಹೇಳೋದು. ನೀವೀಗ ನೀವು ನೀವೇ ಕುತ್ಕೊಂಡು ಬಗೆಹರಿಸ್ಕೊಂಡಿದ್ರು ಕೋರ್ಟು ಬರ್ತಿರ್ಲಿಲ್ಲ, ನಾವು ಬರ್ತಿರ್ಲಿಲ್ಲ. ಇದು ಹಂಗೆ ಆಗದಿರೋದಕ್ಕೆಲ್ಲ ನಾವು ಬಂದಿರೋದು. ಅಮರ, ದಯಮಾಡಿ ಎದ್ದೇಳ್ರಿ, ನಡ್ರಿ, ನಿಮ್ಗೆ ಗೆಸ್ಟ್ ಹೌಸ್ ಐತಂತಲ್ಲ, ತೋಟದ ಮನೆಗೆ ನಡ್ರಿ ಎಲ್ಲಾರು. ಅಪ್ಪ, ನಾನು ಅಡ್ಗೆ ಸಾಮಾನನ್ನು ಎಲ್ಲಾನು ತೆಗೆದಿಟ್ಕೊಂಡು ನಿಮ್ನೆಲ್ಲಾರನ್ನೂ ಅಲ ಅಲ ಅನ್ಸ್ಬೇಕಂತ ಬಂದಿಲ್ಲ. ನನ್ನ ಪಾಲು ಏನೈತೆ ಅದು ಕೊಟ್ಬಿಟ್ರೆ ನಾನಂತೂ ನಿಮ್ಗೆ ಏನು ತೊಂದರೆ ಮಾಡ್ಲಾರ್ದಂಗೆ ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೇಳಿ ಇಲ್ಲಿವರೆಗೂ ಬಂದಿರೋದು ನಾನು. ಹ್ಞೂ ಕೊಡ್ತೀನಪ್ಪ, ಕೊಡ್ತೀನಿ. ಇಷ್ಟು ವರ್ಷನೂ ನಿಮ್ಮನ್ನೆಲ್ಲರನ್ನೂ ಸಾಕಿ ಇಷ್ಟುದ್ದ ಬೆಳೆಸಿ. ಹಾಂ ಹಾಂ ಅಪ್ಪ, ಇದನ್ನ ಡೈಲಾಗ ನಮಗ ಕೇಳಿ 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 ಈ ತಲೆ ಅನ್ನೋದು ಚಿಟ್ಟಿಡ್ದು ಪಟ್ಟಂದೋಗೈತಿ. ಸಾಕು ಮಾಡು. ನೀವು ನಮ್ಮನ್ನು ಬೆಳೆಸಿರಿ ಮಾಡೀರಿ ಆಗೈತಿ. ಹಾಂ, ಅದಕ್ಕೇನಿತ್ತಲ್ಲ ಅದ್ರ ಹತ್ರಷ್ಟು ನಾನು ಮಾಡೀನಿ, ನಾನು ದುಡ್ದೀನಿ. ನನಗೆ ನೀವು ಅದನ್ನ ಹೇಳಕ್ ಬರ್ಬೇಡ್ರಿ. ಏ, ನೀ ಭಾಳ ತಿಳುವಳಿಕಿದ್ದವದಿ ನೀನು. ದಿವಾ ನಡಿ ಹೋಗೋಣ ತೋಟದ ಮನೆಗೆ ಅಂತ ಅಲ್ಲೆಲ್ಲ ಎಲ್ಲ ಐತಲ್ಲ ಅನುಕೂಲ, ನಡಿ. ಈ ಕೆಲ್ಲಿ ಈಗ ಬ್ಯಾಗ್ ತಗೊಂಡು ಹೊರಗೆ ಬರ್ತಾಳ ಏನ? ಸನ್ನಿ ಮಾಡಿ ಅಲ್ಲೇ ನಿಂದ್ರಿಸ್ಬೇಕಂದ್ರೆ ಈ ಕೊಬಿಕಿ. ನಡಿ ಪ್ರತಿಭಾ, ನೀನು ಏನ್ರ ಬಟ್ಟೆ ಬರಿಬೇಕನ್ನ ಒಂದೆರಡು ತಗೋ ಹೋಗೋಣ. ಸರಿ, ಅದೇನು ಬಟ್ಟೆ ತಗೋತೀರಾ ಒಂದ್ಸರಿ ನಂಗೆ ತೋರಿಸ್ಬಿಡ್ರಿ, ತಗೊಂಡ್ಮೇಲೆ ನೀವು ಹೋಗ್ಬೋದು.
ಬರ್ರಿ, ನಮ್ಮ ಮನ್ಯಾಗ ನಾವ ಕಳ್ಳರ ಥರ ಬದುಕಂತ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಸ್ವಲ್ಪ ಅರ್ಥ ಮಾಡ್ಕೋಬೇಕು ಎಲ್ಲಾರು. ಸ್ಟೇ ತಗೊಂಬಂದು ಎಲ್ಲಾನು ನಿಲ್ಸೋದಲ್ಲ.
ನೋಡವ್ವ, ಅವೆಲ್ಲ ಮನುಷ್ಯರಿದ್ದವ್ರಿಗೆ ಮನುಷ್ಯತ್ವ ಇರೋರಿಗೆ ಗೊತ್ತಾಕವು. ಮನುಷ್ಯ ಜಾತೆಗೆ ಇಲ್ಲ ಅಂದಾಗ ಅವ್ರಿಗೇನ್ ಗೊತ್ತಾಕವು? ನಡೀನಿ. ಅಲ್ಲಿ ಇರು, ಬರಬೇಡ, ಅಲ್ಲೇ ಇರು.
ಅಯ್ಯೋ, ಇವು ಎಲ್ಲ ಇಲ್ಲೇ ಅದಾವಲ್ಲಪ್ಪ.
ಬರ್ರಮ್ಮ ಇಲ್ಲಿ, ಹೋಗ್ಬೇಡ್ರಿ, ವಾಪಸ್ ಬರ್ರಿ ನೀವು. ಏನೈತಾ ಬ್ಯಾಗ್ನಾಗ? ಇಳೀರಮ್ಮ ನೀವು, ತೊಗೊಂಬರ್ರಿಲ್ಲ ಬ್ಯಾಗ್ ತೊಗೊಂಬರ್ರಿ. ಅಮ್ಮ ವಾಪಸ್ ಹೋಗ್ಬೇಡಿ, ಇಳೀರಿ ಕೆಳಗೆ.
ಏ- ಏನಿಲ್ರಿ ಸರ, ಬಟ್ಟೆ ಅದಾವ್ರಿ ಅಷ್ಟ, ಏನಿಲ್ಲ ಆ, ಆ, ಏನಿಲ್ಲ ಅನ್ನಲ್ರಿ.
ಬರ್ರಮ್ಮ, ಇಳಿದು ಬರ್ರಿ. ಏನೇ ಬ್ಯಾಗ್ ತಗೊಂಡ್ರು ತೋರಿಸಿ ಹೋಗ್ಬೇಕು ಅಂತ ಹೇಳಿ ನಾನು. ತಗೊಂಬರ್ರಿ. ಈಗ ಹೆಂಗೋ ನೀವೆಲ್ಲ ನಿಮ್ ತೋಟದ ಮನೆಗೆ ಹೋಗ್ಬೇಕು, ಬರ್ರಿ, ಇಳೀರಿ ಕೆಳಗೆ ಇಳೀರಿ, ತಗೊಂಡೇ ಇಳೀರಿ. ಏನೈತಮ್ಮ ಬ್ಯಾಗ್ನಾಗ? ಸರ ಇನ್ನೇನಿರುತ್ರಿ, ಗಂಟು ಮಾಡಿ ಒಳಗಿಟ್ಟಾರ ಅಂತಂದು ಹೇಳಿದ್ವಲ್ರಿ ನಾವು, ಅದ ರೊಕ್ಕನ ಇರುತ್ತೆ. ಎಲ್ಲಾನು ಪ್ರತಿಯೊಂದೂ ಹಂಚಬೇಕು ಅಂದ್ಮೇಲೆ ಹಂಚಬೇಕು. ಒಂದಷ್ಟ ಅಲ್ಲಪ್ಪ ಪ್ರತಾಪ, ಅವಂದಷ್ಟ ಹಂಚಿಕೆ ಆಗೋದಲ್ಲ. ನಿಂದು ನೀನೇನೇನು ಕಳ್ತನದಿಂದ ಅಲ್ಲಿ ಇಲ್ಲಿ ಸೈಡ್ ತಗೊಂಡೆಲ್ಲ ಮಾಡಿಯಲ್ಲ, ಅದ್ರದ್ದು ತಂದಿಡು. ನಮಗೂ ನಿನ್ ಮ್ಯಾಗ ನಂಬಿಕಿಲ್ಲ. ಆಮೇಲೆ ನಿನ್ನ ಅಕೌಂಟ್ನಾಗ ಎಷ್ಟೈತ್ ರೊಕ್ಕ? ಅಪ್ಪ, ಅದು ನಾನು ಸ್ವಂತವಾಗಿ ದುಡ್ದಿರೋದು, ಅದನ್ನ ಕೇಳೋ ಅಧಿಕಾರ ನಿಮಗಿಲ್ಲ. ಸೈಟ್ದು ಅಷ್ಟೇ, ನಾ ಸ್ವಂತವಾಗಿ ದುಡ್ಡು ಮಾಡಿರೋದು, ಅದನ್ನ ಯಾಕೆ ನಾನೆಲ್ಲಾನು ಹಂಚ್ಬೇಕು? ಹಾ, ಇದು ಯಾ ನ್ಯಾಯಪ್ಪ? ಹಾ, ಅಜ್ಜನ ಆಸ್ತಿಯಾಗ ನಿನಗ ಪಾಲ್ ಬೇಕು. ಈಗ ನಮ್ಮ ಪ್ರಸಾದ ಮತ್ತ ಜಗದೀಶ ದುಡ್ದಿರೋದ್ರಾಗೂ ನಿನಗೆ ಪಾಲ್ ಬೇಕು. ನೀ ಮಾಡಿರೋ ಆಸ್ತಿಯಾಗ ನೀನು ಸ್ವಂತವಾಗಿ ದುಡ್ದ್ಬಿಟ್ಟೆ. ನಾವು ಏನು ಇದನ್ನು ಈ ಈ ಆಸ್ತಿ ಉಪಯೋಗ ಮಾಡ್ಕೊಂಡು ನೀನೇನು ಪಾಲಟ್, ನೀನೇನು ಉದ್ಧಾರ ಆಗಿಲ್ಲ ಹೇಳೋಣ. ನಾವು ಹಾಕಿದ್ದನ್ನ ನಿಮ್ಮ ಈಗ ನಿಮ್ಮ ಅಜ್ಜ ನಾ ನಾ ದುಡ್ದಿದ್ದು, ಜಗದೀಶ್ ದುಡ್ದಿದ್ದು, ಪ್ರಸಾದ ದುಡ್ದಿದ್ದು ಏನು ನೀನು ಉಪಯೋಗ ಮಾಡ್ಕೊಳ್ಳಾರ್ದನ ನೀನು ಆಗ್ಬಿಟ್ಟೆ. ಆ ನೋಡು, ನ್ಯಾಯ ಅಂದ್ಮ್ಯಾಗ ನ್ಯಾಯ. ಈಗ ಪ್ರಸಾದಂದು ನ್ಯಾಯನ. ಈ ಹೊಲ ಪಿತ್ರಾರ್ಜಿತ ಆಸ್ತಿ ಆದ್ರೂ ದುಡ್ದಿದ್ದಾತಲ್ಲ, ಹೌದಾ? ಪ್ರಸಾದನ ದುಡ್ದಿದ್ದು, ಜಗದೀಶನು ದುಡ್ದಾನ ಅಂದ್ಮ್ಯಾಗ ಅವ್ರು ಅದನ್ನು ನೀನು ಇಡ್ಸಕತ್ತಿ ಅಂದ್ಮೇಲೆ ರೊಕ್ಕನ ನೀನೇನು ಕಾಳಗಂಟೆ ಮಾಡಿಯಲ್ಲ, ಅದನ್ನು ಇಡು. ನಿನ್ನ ಹೆಸರಲ್ಲಿ ಏನೇನೈತಿ ತೆಗಿಯದ್ನೆಲ್ಲ. ನನ್ನ ಹೆಸರಲ್ಲಿ ಏನೂ ಇಲ್ಲ, ನನ್ನ ಇಬ್ಬರು ಮಕ್ಕಳ ಹೆಸರಲ್ಲಿ ಐತಿ. ಮಕ್ಕಳ ಹೆಸರು ಇದ್ದದನ್ನು ನೀನು ಪಾಲ ಪಾಲು ಮಾಡಕ್ ಇಡ್ತೀಯನ? ಮಕ್ಕಳ ಹೆಸರಲ್ಲೇ ಇರ್ಲಿ, ನಾನೇನ್ ಬ್ಯಾಡ ಅನ್ನೋದಿಲ್ಲ. ಅದನ್ನ ಯಾಕೆ ನಾ ಪಾಲಟಿ ಮಾಡ್ಲಿ? ಅಪ್ಪ, ಏನಿದು ನಿನ್ನ ನ್ಯಾಯ? ಯಾಕಪ್ಪ, ಏನ್ ಅನ್ಯಾಯ ಮಾಡಿದ್ ನಿನಗ? ನಾನು ಪೂರಾ ಮಾತು ಕೇಳಿಸ್ಕೊಂತೀಯ ಏನ? ಅಪ್ಪ, ನೀ ಕರೆನ ಭಾಳ ಅನ್ಯಾಯ ಮಾಡಕತ್ತೀನಿ ನನಗ. ಹಂಗಂದ್ರ ನಾನು ನನ್ನ ಮಕ್ಕಳ ಹೆಸರ್ಲೆ, ನನ್ನ ಹೆಂಡತಿ ಹೆಸರ್ಲೆ ನಾ ಮಾಡಿಟ್ಟೀನ್. ಅಯ್ಯಯ್ಯೋ. ಹ್ಮ್ ನಂಗೆ ಗೊತ್ತೈತಪ್ಪ, ನಂಗೆ ಗೊತ್ತೈತ್ ಕಣ್, ನಂಗ ನಂಗೆಲ್ಲ ಗೊತ್ತೈತ್ರಲ್ಲ ನಿಮ್ಮ ಹಣೆ ಬರ. ನೀನೇನು ನಿನ್ನ ಮಗಳ ಹೆಸರಲ್ಲೇ ಒಂದು ಸೈಟು, ನಿನ್ನ ಮಗನ ಹೆಸರಲ್ಲೇ, ನಿನ್ನ ಹೆಂಡತಿ ಹೆಸರಲ್ಲೇ ಅವು ಏನದಾವಲ್ಲ, ಅದನ್ನ ನೀನು ದುಡ್ದು ಹೆಂಗೆ ಮಾಡ್ಕೊಂಡು? ಅದ ಪ್ರಶ್ನೆನ ನಿನಗೂ ಕೇಳ್ತೀನಿ. ನೀನು ಮಾಡ್ಕೊಂಡಿರೋದು ಇಲ್ಲಿ ದುಡ್ದ, ಇಲ್ಲಿ ಕಳಗಂಟು, ಇಲ್ಲಿ ಕಳ್ತನ ಮಾಡಿ ತಗೊಂಡು ಹೋಗಿತ್ತಾ? ಮುಗೀತಾ? ಇನ್ನ ಆ ಏನೈತಲ್ಲ ಅವು ನಿಮ್ಮ ಹೆಸರಲ್ಲೇ ಇರ್ತಾವ ಅಂದ್ಮ್ಯಾಗ ಈ ಮನೆಗಿನ ಆಸ್ತಿ ನಿನಗೂ ಕೇಳಕ್ ಅಧಿಕಾರ ಇಲ್ಲ. ನಾನು ಇದನ್ನ ಕೋರ್ಟ್ನ್ಯಾಗ ಹೇಳ್ತೀನಿ. ಏನು ನೀವು ಹಂಗೂ ಹಾರಾಡಿದ್ರ, ನೀವು ಹಂಗೂ ಹಾರಾಡಿದ್ರ ಹೋರಿ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತೆ ಅದನ್ನ ಮಾಡ್ರಿ. ಅದೇನೇ ನಮ್ಮ ನೀವು ಕೋರ್ಟಿಗೆ ಕೇಸ್ ಹಾಕ್ತೀರ, ಕೇಸ್ ಹಾಕ್ರಿ.
ಅಪ್ಪ, ನೀ ಈ ತರ ಹಠ ಮಾಡಿದ್ರೆ ಕರೆನ ಬಗೆಹರಿಯಲ್ಲಿದ್ದು ನಿಮ್ಗ ಕಷ್ಟ ಆಗತ್ ನೋಡ್ರಿ. ನೋಡು, ನನ್ನ ಕಂಡೀಷನ್ ನೀವು ಒಪ್ಪಿದ್ರ ನಾನು ಯಾರ್ಯಾರಿಗೆ ಏನೇನ್ ಸಿಗ್ಬೇಕು ಅದನ್ನೆಲ್ಲ ಸಮಪಾಲ್ ಮಾಡ್ತೀನಿ, ಆಸ್ತಿ ಹಂಚ್ತೀನಿ. ಇಲ್ಲ ನಿಮ್ಗೆ ಏನ್ ತಿತ್ತೈತೆ ಅದನ್ನ ಮಾಡ್ರಿ. ಈಗ ಸ್ಟೇ ತಂದಿಯಲ್ಲ, ಮುಗೀತು. ನಾನೇನು ಮಾತಾಡೋದಿಲ್ಲ. ನೀನ್ ನಿನಗೆ ತಿಳಿದ್ ಮಾಡ, ನೀನ್ ನಿನಗೆ ತಿಳಿದಿದ್ ಮಾಡು. ಆಮೇಲೆ ಮುಂದೆ ಏನ್ ಮಾತಾಡ್ಬೇಕು ಮಾತಾಡ್ತೀನಿ. ಹೆಂಗೋ ಈಗ ರಿಜಿಸ್ಟ್ರೇಷನ್ ಆಗಿ ಬಂದ್ಬಿಟ್ಟೈತಿ, ಕೋರ್ಟಿಗೆ ಸಾಕ್ಷಿ ಅದನ್ನ ಹೇಳ್ತೀನಿ ನಾನು, ಅದನ್ನ ಒಪ್ಕೊಳತ್ ಕೋರ್ಟು. ಅದಷ್ಟೇ ಅಲ್ಲಪ್ಪ ಪ್ರತಾಪ, ನಿನ್ನ ಹೆಸರಲ್ಲಿ ಏನೇನೈತಲ್ಲ ಎಲ್ಲಾನು ತಂದಿಡು. ಏನು ಆಮೇಲೆನ ನೀ ಮನಿ ನಾನು ಆಸ್ತಿ ಪಾಲ್ ಮಾಡ್ತೀನಿ. ಈಗ ನಾವೆಲ್ಲರೂ ತೋಟದ ಮನೆಗೆ ಹೋಗ್ಬೇಕಲ್ಲ, ಹೋಗ್ತೀವಿ, ತೋಟದ ಮನೆಗೆ ಹೋಗ್ತೀವಿ.
ಈ ಪ್ರತಾಪಣ್ಣ ಮಾಡೋದು ಹೆಂಗೈತೆ ಅಂದ್ರ, ನಾವೆಲ್ಲ ತಗೊಂಡಿರೋದು ಹಳ್ಳ್ಯಾಗಲ್ಲ, ಎಲ್ಲ ದೊಡ್ಡ ದೊಡ್ಡ ಆಸ್ತಿ ತಗೊಂಡಿವಿ. ಈತನ್ಲಿದ್ದ ಎಲ್ಲಾನು ಕೈ ತಪ್ಪು ಹೋಗಂಗೆ ಮಾಡ್ತಾನ. ಏನ್ ಮಾಡ್ಲಿ ನಾನು?
ನಮಗ ಸ್ಟೇ ತಂದಿರೋದು ಓಕೆ, ಎಲ್ಲದು ಓಕೆ. ನಾವು ಕೋರ್ಟ್ನಾಗ ಎಲ್ಲ ಆಸ್ತಿನೂ ತಂದಿಡ್ತೀವಿ ರೀ. ನಾನು ಪಾಲಟ್ನಿ ಮಾಡಿದ್ರೆ ಇವ್ರಿಗೆ ಅನ್ಯಾಯ ಆಗುತ್ತಾ? ನಾನು ನಿರ್ಧಾರ ಮಾಡೀನಿ, ನಾನು ಇನ್ನೇನು ಪಾಲಟ್ನಿ ಮಾಡಲ್ಲ. ಕೋರ್ಟ್ನಾಗ ಎಲ್ಲ ಆಸ್ತಿನೂ ಇಡೋಣ, ಎಲ್ಲರಿಗೂ ಸಮ ಪಾಲು ಕೋರ್ಟ್ನ ಹಂಚ್ಬಿಡ್ಲಿ. ಹ್ಞೂ ಬಾರ ಲಕ್ಷ್ಮಿ, ನಿಂದೇನ್ರ ಬಟ್ಟೆ ಅದಾವನ ಏನು ಅದಾವ ತೋಟದ ಮನ್ಯಾಗ? ತೊಗೋಬೇಕಂತ ಸರ್ ಸರ್ ತೊಗೊಂಬ. ಬಂಗಾರ ಗಿಂಗಾರ ಅಂತ ಏನು ಮುಟ್ಬೇಡ, ಚಂದಾಗ ಬೀರು ಬಾಗ್ಲಾಕ್ ಬಾ. ಯಾಕಂದ್ರ ಮನ್ಯಾಗನ ಹೆಗ್ಗಣ ಅದಾವ, ಹೆಗ್ಗಣ ಎಲ್ಲೆಲ್ಲಿ ತೋಡ್ತಾವನ ಬಿಲ ಹೇಳಕ್ಕಾಗಲ್ಲ. ಬಂಗಾರ ಸಾಮಾನು ಏನು ಇಡಬೇಡ, ಎಲ್ಲ ಚಂದಾಗ ಬೀಗ ಹಾಕಿ ಬಾ. ತೀತಾ?
ಅವರ ಯಾರಿಗೆ ಹೆಗ್ಗಣನ್ನಕತ್ತೀರಿ?
ಏ ಬಿಡವ, ನಿನಗೆ ಯಾರು ಹೆಗ್ಗಣ ಅಂತಾರ? ನೀನೊಬ್ಬಿಕ್ಕಿ. ನಾನೇನ ಸಹಜ ಅನ್ನಕತ್ತೀನಿ, ನೀನೇನೇನು ಅನ್ಕೋಬೇಡ. ಏನಪ್ಪ ಪ್ರತಾಪ, ಒಪ್ಕೇನಾ ಇದಕ್ಕ?
ಓ ಪ- ಪ- ಪ್ರತಾಪಣ್ಣ, ಎರಡು ನಿಮಿಷ ಹೊರಗೆ ಬಾ, ನಿನ್ನ ಜೊತೆ ಮಾತಾಡ್ಬೇಕು. ಆಮೇಲೆ ಸ್ಟೇ ತರದ್ರ ಬಗ್ಗೆ, ಪಾಲಟ್ನಿ ಬಗ್ಗೆ ಮಾತಾಡೋಣ. ಪ್ರತಾಪಣ್ಣ, ದಯವಿಟ್ಟು ಬಾ.
ನಿನ್ ಜೊತೆ ನಂಗೆ ಮಾತಾಡಕ್ ಏನೂ ಇಲ್ಲ, ನಾ ಬರೋದಿಲ್ಲ, ನೀ ತೊಲಗಿಲ್ಲಿಂದ. ನನಗ ಎಲ್ಲ ಕಿಮ್ಮತ್ತಿರ ಆಸ್ತಿನ ಅಷ್ಟೂ ಇಡ್ಬೇಕಲ್ಲ, ನಾ ಕಷ್ಟಪಟ್ಟು ಮಾಡಿರೋದನ್ನ ಇವ್ರು ಹೆಣಕ್ ಹಾಕ್ಬೇಕಲ್ಲ ಅಂತ ನಾ ವಿಚಾರ ಮಾಡಕತ್ತೀನಿ. ಇವ ಒಬ್ಬವ.
ಆ ದಯಮಾಡಿ ಬಾ.
ನಿಂದು ಏನು? ನಡಿ ನಡಿ, ಹೋಗಿ ಹೋಗ ನಡಿ. ಹ್ಮ್ ಸರ, ಭಾಳ ಉಪಕಾರ ಆತ. ಚಾ ಏನ್ರ ಕುಡಿತೀರೇನ?
ಏನ್ ಮಾತಾಡಕ್ ಹೋದ್ರು? ತಡಿ, ನಾನು ಹೋಗ್ತೀನಿ. ಮಂಗ್ಲಾ, ಎಲ್ಲಿ ತಗೊಂಡ್ ಹೊಂಟಿ ಆ ಬ್ಯಾಗ್ನ? ಹೇಳ್ಯಾರಲ್ಲ ಮಾವರು, ಎಲ್ಲಾನು ಪಾಲಟ್ನಿ ಆಗ್ಬೇಕು ಅಂದ್ರೆ ಆಗ್ಬೇಕಂತ ಹೇಳಿ. ಇದೇನಿದು ಹೊಸದು? ಇಡೋದನ್ನ ಇಡೋ ಬ್ಯಾಗ್ ಅದನ್ನ. ಅಯ್ಯೋ ಅತ್ತಿಯರ, ಇವರು ಮಾವರು ಏನ್ ಮಾತಾಡಕ್ ಹೊಂಟಾರ ಅಂತ ಕೇಳಕ್ ಹೊಂಟೀನ್ರಿ ನಾನು. ಬ್ಯಾಗ್ ತಗೊಂಡ್ ಹೊಂಟಿಲ್ಲ, ಇಲ್ಲೇ ಇಟ್ಟಿ ನೋಡ್ರಿ.
<laughs> ಲಕ್ಷ್ಮಿ ನಡಿ, ಆ, ನನಗೂ ಇನ್ಸ್ಪೆಕ್ಟರ್ ಸರ್ಗೂ ಒಂದೊಂದು ಕಪ್ ಚಾ ಮಾಡ್ಕೊಂಬ. ಯಾಕ ಏನು ಎಂತ ಆಯಾಸದಂಗೆ ಐತೆ ನೋಡಿ ಇವತ್ತು. ಹೋಗು.
ಏ, ನೀವೇನ್ ಬೇಕಂತ ಮಾಡಕತ್ತೀರಾ ಏನ ತಿಳಿದು ತಿಳಿದು ಮಾಡಕತ್ತೀರಾ? ಏನಿದು ನಿಮ್ಮ ಆಟಿಟ್ಯೂಡ್? ಆ
ನೋಡ್ರಿ ಸರ, ನೋಡ್ರಿ, ನಾ ಖುಷಿಯಾಗಿರೋದು ನನ್ನ ಹೆಂಡತಿಗೆ ಇಷ್ಟ ಇಲ್ಲ. ಆ ಮತ್ತಕ್ಕಿ ಬಾಯಾಗ ಇಂಗ್ಲೀಷ್ ನೋಡ್ರಿ, ಆಟಿಟ್ಯೂಡ್. ಹ್ಮ್ ಮತ್ ನನ್ನ ಹೆಂಡತಿ ಹೆಬ್ಬೆಟ್ಟು ಒಂದನೇ ಕ್ಲಾಸು. ಹ್ಮ್ ಅದ್ರಾಗ ಏನೈತ್ರಿ, ಈಗ ಎಲ್ಲಾರು ಫೋನ್ ನೋಡ್ತಾರೆ, ಟಿವಿ ನೋಡ್ತಾರೆ, ಎಲ್ಲರ ಬಾಯಾಗೂ ಇಂಗ್ಲೀಷ್ ಸರಳವಾಗಿ ಬರುತ್ತೆ. ಅದ್ರಾಗ ಏನು ತಪ್ಪಿಲ್ಲ. ಆದರೂ ತಪ್ಪು ತಿಳ್ಕೊಬೇಡ್ರಿ ಗೌಡ್ರ, ಅದು ಹೆಂಗ ನೀವು ಆ ಕಾನ್ಫಿಡೆನ್ಸ್ ಬಂದು ಮುಖದ ಮೇಲೆ ನಂಗೆ ಅದು ಅರ್ಥ ಆಗ್ತಿಲ್ಲ. ಸರ, ಈ ಕಣ್ ಕಳ್ಳನ್ ಮಕ್ಳು ಅದಾರಲ್ರಿ, ಇವ್ರ ಅಪ್ಪದೀನ್ರಿ ನಾನು. ಹಾಂ, ನಾನು ಹೊಟ್ಟೆ ಹುಟ್ಟ್ಯಾರ್ರಿ ಅವರು, ಅವ್ರ ಹೊಟ್ಟೆಗೆ ನಾನು ಹುಟ್ಟಿಲ್ಲ.
ಅಪ್ಪ, ನಿನ್ ಕೈ ಮುಗಿತೀನಿ ತಂದೆ, ನೀ ಹಿಂಗೆಲ್ಲ ಮಾತಾಡ್ಬೇಡ. ಏನನ್ನ ಬಿಡಿಸಿ ಹೇಳ್ಬಾರ್ದನ? ಯಾಕೆ ಹಂಗ್ ಮಾಡ್ತೀನಿ ನೀನು? ಇಲ್ಲ ನಂಗ್ ನೋಡಿದ್ರೆ ಎಷ್ಟು ಸಂಕಟ ಆಗತೈತಿ. ನನ್ನ ಮಕ್ಕಳು ನಾವು ಎಲ್ಲರೂ ಬ್ಯಾರಕ್ಕಿ ಅಂತಂದು ನಾನು ಹೇಳಿದ್ದೆ. ಎಲ್ಲರೂ ಹೂ ಅಂದಿದ್ರು ಅವಾಗ. ನಾನು ನಾನು ಬದುಕಿರೋವರೆಗೂ ಬ್ಯಾರ ಆಗ್ಬೇಡ್ರಪ್ಪ, ಆಮೇಲೆ ನೀವು ಏನಾರ ಮಾಡ್ರಿ ಅಂತಂದು. ಈಗ ನೋಡಿದ್ರೆ ನನ್ನ ಕಣ್ ಮುಂದನ ನನ್ನ ಮಕ್ಕಳು ಹಿಂಗೆ ಬಡ್ದಾಡ್ಕೊಂಡು ಬ್ಯಾರೆ ಆಗದ್ ನಾನು ನೋಡಕ್ ವಲ್ರಿ.
ಅವ್ರು ಬ್ಯಾರೆ ಹೋಗುದಿಲ್ಲ, ಸ್ಟೇ ತಂದನಲ್ಲ ಅವನ ಹೋಗಿ ಕೇಸ್ ತಗೊಂತಾನ ಈಗ ವಾಪಸ್. ನಾನು ನಿನಗೇನು ಹೇಳಕತ್ತೀನಿ, ಒಂದಿಟ್ಟು ತಡ್ಕ ನೀನು. ನಾ ಹೇಳಕತ್ತಿಲ್ಲ, ಅವರು ನನ್ನ ಮಕ್ಕಳು, ನಾನು ಅವರಪ್ಪ. ಅಪ್ಪಾಗಿ ಏನೇನು ಮಾಡ್ಬೇಕು, ಬ್ಯಾಕಪ್ ಕೆಲಸ ಅಂತಾರಲ್ಲ, ಎಲ್ಲ ನಾ ಮಾಡಿಟ್ಕೊಂಡಿನಿ, ನೀ ತಲೆ ಕಿಶಬಿಡ. ಸರ, ಅರ್ಥ ಆಗೋಲ್ರಿ ನಂಗೆ. ಏನಿಲ್ರಿ ನೋಡ್ರಿ, ನೀನು ಕೇಳಿಸ್ಕೊ ಹೆಬ್ಬೆಟ್ಟ. ಈಗ ಅವರು ಏನು ಆಸ್ತಿ ಮಾಡ್ಕೊಂಡಾರಲ್ರಿ, ಎಲ್ಲಾನು ಸಿಟಿ ಒಳಗೆ ಮಾಡ್ಕೊಂಡಾರೆ. ನಮ್ಮ ಆಸ್ತಿ ಇರೋದು ಎಲ್ಲಾನು ಹಳ್ಳ್ಯಾಗ ಐತ್ರಿ. ಅಲ್ಲ, ಇರ್ಬೋದು, ಜಾಸ್ತಿ ಆಗಬಹುದು, ನಮ್ಮ ಆಸ್ತಿ ಅವ್ರ ಆಸ್ತಿಕಿನ್ನ ಜಾಸ್ತಿ ಆಗಬಹುದು ಮಾಡಿರ್ಕಿನ, ಇಲ್ಲ ಅನ್ನೋದಿಲ್ಲ ನಾನು, ಆಗುತ್ತ. ಆದ್ರೂ ಅವರು ಅಲ್ಲಿ ಮಾಡ್ಕೊಂಡಿರೋ ಆಸ್ತಿನ ಇಲ್ಲಿಟ್ಟು ಅವರು ಕಷ್ಟಪಟ್ಟು ಗೋಲ್ಮಾಲ್ ಮಾಡಿ ಮಾಡಿರೋ ಆಸ್ತಿನ ಎಲ್ಲರಿಗೂ ಸಮ ಸಮ ಹಂಚ್ಬೇಕು ಅಂತ ವಿಷಯ ಏನಾರ ನಾ ತೆಗೆದು ಕೋರ್ಟ್ನಾಗ ಅದು ಏನಾರ ಬಂತು ಅಂದ್ರ ಅದು ಅವ್ರಿಗೆ ಮತ್ತೆ ನಷ್ಟ ಆದಂಗನ ಅಲ್ರಿ. ಈಗ ಅವರು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಇಬ್ಬರು ಅಣ್ಣ ತಮ್ಮ ಬಂದು ಏನು ಹೇಳ್ತಾರೆ ಅಂದ್ರೆ, ನಾವು ಕೇಸ್ ವಾಪಸ್ ತಗೋತೀವಿ, ನಮ್ಗೇನಿಲ್ಲ, ನಮ್ಮ ನಮ್ಮ ಹೆಸರಲ್ಲಿರೋ ಇರಲಿ ಅಂತ ಸುಮ್ಮನೆ ಹೋಗ್ತಾರೆ, ಅದ್ರ ಮಾತಾಡಲ್ಲ. ಆಮೇಲೆ ಇನ್ನೊಂದೇನೋ ಅವ್ರು ಗೋಲ್ಮಾಲ್ ಕೆಲಸ ಮಾಡೋಕೆ ಪ್ರಯತ್ನ ಮಾಡ್ತಾರ ಅಂತ ನನ್ನ ಮೈಂಡ್ ಹೇಳಕತ್ತೈತಿ. ನೋಡೋಣ, ನನಗಿರೋ ಅನುಭವದ ಪ್ರಕಾರ ಅವ್ರು ಅದನ್ನ ಬಂದು ಹೇಳ್ತಾರ, ನೀವು ನೋಡ್ತಿರಲ್ಲ. ನೀ ನಡಿಯ, ನೀನು ಚಾ ಮಾಡು, ನೀ ಯಾಕೆ ತಲೆ ಕೆಡ್ಸ್ಕೊತಿ, ನಾ ಅದಿನಲ್ಲ ಲಕ್ಷ್ಮಿ. ಆ.